ಪಡುಬಿದ್ರಿ ಸಹಕಾರಿ ವ್ಯವಸಾಯಿಕ ಸೊಸೈಟಿಯ ಅಧ್ಯಕ್ಷನಾಗಿ ಈ ವರ್ಷದ ಸಹಕಾರಿ ಸಪ್ತಾಹಕ್ಕೆ ಎಲ್ಲ ಸಹಕಾರಿಗಳಿಗೆ, ಎಲ್ಲ ಜನರಿಗೆ ಸಹ ಸಹಕಾರಿ ಸಪ್ತಾಹದ ಶುಭಾಶಯವನ್ನು ಕೋರುತ್ತಾ, ಪಡುಬಿದ್ರಿ ಸಹಕಾರಿ ಸಂಸ್ಥೆಯು 1958ರಲ್ಲಿ ವೈ ಲಕ್ಷ್ಮಣ ಮತ್ತು ವೈ ಹಿರಿಯಣ್ಣನವರ ಮುಂದಾಳುತನದಲ್ಲಿ, ಲಕ್ಷ್ಮಣವರ ಸ್ಥಾಪಕ ಅಧ್ಯಕ್ಷ ನೆಲೆಯಲ್ಲಿ ಬಹಳ ಒಂದು ಕಷ್ಟದ ಸಮಯದಲ್ಲಿ ರೈತರನ್ನು ಒಟ್ಟುಗೂಡಿಸಿ ಸುಮಾರು ಒಂದು 120 ಮಂದಿ ಸದಸ್ಯರೊಟ್ಟಿಗೆ ಸೇರಿಕೊಂಡು ಈ ಸಂಸ್ಥೆಯನ್ನು 1958ರಲ್ಲಿ ಸ್ಥಾಪನೆ ಮಾಡಿದರು. ಅಂದು ಭಾಳ ಕಡಿಮೆ ಭಾಳ ಬಂಡವಾಳವನ್ನು ಹೊಂದಿದಂಥ ಈ ಸಂಸ್ಥೆಯು ಜನರಿಗಾಗಿ, ಕೃಷಿಕರಿಗಾಗಿ ಆಗಿನ SCCC ಬ್ಯಾಂಕಿನಿಂದ ಪಂಪು ಸೆಟ್ಗಳನ್ನು ರಿಯಾಯಿತಿ ದರದಲ್ಲಿ ತಂದು ರೈತರಿಗೆ ಕೊಡುವಂಥ ಒಂದು ಕಾರ್ಯಕ್ರಮಗಳನ್ನು ಆ ವರ್ಷದಲ್ಲಿ ಮಾಡ್ತಾ ಇದ್ದರು. ಆಮೇಲೆ ಕೆಲವು ಈ ಒಂದು ಪಡುಬಿದ್ರಿ ಸಹಕಾರಿ ಸಂಸ್ಥೆಯು ಬಹಳ ದೊಡ್ಡ ಗಾತ್ರದಲ್ಲಿತ್ತು. ಸುಮಾರು 9 ಗ್ರಾಮವನ್ನು ಹೊಂದಿದಂಥ ಈ ಒಂದು ಸಹಕಾರಿ ಸಂಸ್ಥೆ ಸುಮಾರು 21 ನಿರ್ದೇಶಕ ಮಂಡಳಿಯ ಸದಸ್ಯರಿದ್ದರು. ಆಮೇಲೆ 1966ರಲ್ಲಿ ಸರ್ಕಾರದ ಸೂಚನೆಯಂತೆ ಪ್ರತಿಯೊಂದು ಗ್ರಾಮಕ್ಕೆ ಒಂದು ಸಹಕಾರಿ ಸಂಸ್ಥೆ ಆಗಬೇಕಂತ ಸೂಚನೆ ಬಂದರಿಂದಾಗಿ ಪಡುಬಿದ್ರಿ ಸಹಕಾರಿ ಸಂಸ್ಥೆಯು ಪ್ರತಿಯೊಂದು ಗ್ರಾಮದಲ್ಲಿ ಒಂದೊಂದು ಸಹಕಾರಿ ಸಂಸ್ಥೆ ಸ್ಥಾಪಿಸುವ ಉದ್ದೇಶದಿಂದಾಗಿ ಆ ಸಮಯದಲ್ಲಿ ನಮ್ಮ ಪಲಿಮಾರು ಗ್ರಾಮದಲ್ಲಿ ಒಂದು ಶಾಖೆ ಪ್ರಾರಂಭವಾಯಿತು. ಆನಂತರ ಹೆಜಮಾಡಿ ಗ್ರಾಮದಲ್ಲಿ ಒಂದು ಶಾಖೆ ಪ್ರಾರಂಭವಾಯಿತು. ಆನಂತರ ಬೆಳಪಿನ ನಲ್ಲಿ ಒಂದು ಶಾಖೆ ಪ್ರಾರಂಭವಾಯಿತು. ಆನಂತರ ಈ ಸಂಸ್ಥೆಯು ಬೇರೆ ಬೇರೆ ಸಂಸ್ಥೆಯಾಗಿ ವಿಭಜನೆಗೊಂಡ ನಂತರ ಈ ಸಹಕಾರಿ ಸಂಸ್ಥೆ ಬೆಳೆಯಲಿಕ್ಕೆ ಬಹಳ ಕಷ್ಟ ಆದಂಥ ಸಮಯದಲ್ಲಿ ಸರ್ಕಾರ ಪುನಃ ಈ ಸಹಕಾರಿ ಸಂಸ್ಥೆಗಳನ್ನು ಒಂದುಗೂಡಿಸುವಂಥ ಕಾನೂನನ್ನು 1976ರಲ್ಲಿ ತಂದು ಪಡುಬಿದ್ರಿ ಸಹಕಾರಿ ಸಂಸ್ಥೆಯೊಟ್ಟಿಗೆ ಪಲಿಮಾರು ಸಹಕಾರಿ ಸಂಸ್ಥೆ, ಹೆಜಮಾಡಿ ಸಹಕಾರಿ ಸಂಸ್ಥೆಯನ್ನು ಒಟ್ಟಿಗೆ ಸೇರಿಸಿ 5 ಗ್ರಾಮಕ್ಕೆ ಪಡುಬಿದ್ರಿ ಸಹಕಾರಿ ಸಂಸ್ಥೆ ಅಂತ ಘೋಷಣೆ ಮಾಡಿತು. ಆನಂತರ ನಮ್ಮ ಪಡುಬಿದ್ರಿ ಸಹಕಾರಿ ಸಂಸ್ಥೆಯು ಬಹಳ ನಿಧಾನಗತಿಯಿಂದ ಬೆಳೆಯುತ್ತಾ ಬರುವಾಗ ಆಗ ಈ ಸಹಕಾರಿ ಸಂಸ್ಥೆಯಲ್ಲಿ ನಮ್ಮ US ರಘುನಾಥರವರ ಒಂದು ಮುಂದಾಳುತನದಲ್ಲಿ ಈ ಸಂಸ್ಥೆ ಸ್ವಲ್ಪ ಬೆಳೀಲಿಕ್ಕೆ ಪ್ರಾರಂಭವಾಯಿತು. ಈ ಒಂದು ಸಂಸ್ಥೆಯಲ್ಲಿ ನಮ್ಮ ಅಲ್ಫರ್ಡ್ ಫುರ್ಟಾಡೋ ಅವರು ಸಹ ಅಧ್ಯಕ್ಷರಾಗಿದ್ದರು, ಕೆ ಮೋಹನ್ ರವರು ಸಹ ಅಧ್ಯಕ್ಷರಾಗಿದ್ದರು, ಕೆ ನಾರಾಯಣ ದೇವಾಡಿಗರು ಸಹ ಅಧ್ಯಕ್ಷರಾಗಿ ಈ ಒಂದು ಸಂಸ್ಥೆಯಲ್ಲಿ, ಹಾಗೆ ನನ್ನ ತಂದೆಯವರಾದಂಥ ವೈ ಹಿರಿಯಣ್ಣನವರು ಸಹ ಈ ಸಂಸ್ಥೆಯ ಅಧ್ಯಕ್ಷರಾಗಿ ಈ ಸಂಸ್ಥೆಯನ್ನು ಬೆಳಗಿಸುವಲ್ಲಿ ಪ್ರಮುಖ ಒಂದು ಪಾತ್ರವನ್ನು ವಹಿಸಿದ್ದರು. ಹಾಗೆ ನಾನು ಈ ಒಂದು ಸಹಕಾರಿ ಸಂಸ್ಥೆಗೆ 2005ರಲ್ಲಿ 1900.
95ರಿಂದ 2000ದವರೆಗೆ ನಿರ್ದೇಶಕನಾಗಿ ಈ ಒಂದು ಸಹಕಾರಿ ಸಂಸ್ಥೆಯಲ್ಲಿ ನಾನು ಕೆಲಸವನ್ನು ಮಾಡಿದ್ದೇನೆ. ಆಮೇಲೆ 2005ರಲ್ಲಿ ನಾನು ಈ ಸಹಕಾರಿ ಸಂಸ್ಥೆಯ ಅಧ್ಯಕ್ಷನಾಗಿ ಆಯ್ಕೆ ಆದಾಗ ಈ ಸಹಕಾರಿ ಸಂಸ್ಥೆಯು ಕೇವಲ ಒಂದು 4 ಕೋಟಿ 17 ಲಕ್ಷ ಠೇವಣಿಯನ್ನು ಹೊಂದಿದಂಥ ಈ ಒಂದು ಸಹಕಾರಿ ಸಂಸ್ಥೆಯು ಬಹಳ ಕಷ್ಟದಲ್ಲಿದ್ದಂಥ ಸಮಯದಲ್ಲಿ ಈ ಸಹಕಾರಿ ಸಂಸ್ಥೆಯನ್ನು ಒಳ್ಳೆ ರೀತಿಯಲ್ಲಿ ಮುನ್ನಡೆಸಬೇಕಂತ ದೃಷ್ಟಿಯಿಂದ ಆಗ ನಮಗೆ ಎಂ.ಎನ್. ರಾಜೇಂದ್ರ ಕುಮಾರ್ ಅವರು ಸಹಕಾರವನ್ನು ನೀಡಿ ಈ ಸಹಕಾರಿ ಸಂಸ್ಥೆಯನ್ನು ಬೆಳೆಸಲು ಪ್ರಮುಖ ಪಾತ್ರವನ್ನು ಸಹ ವಹಿಸಿದ್ದಾರೆ. ಅವರ ಒಂದು ಸಹಕಾರದಿಂದಾಗಿ ನಾವು ಈ ಪಡುಬಿದ್ರಿ ಸಹಕಾರಿ ಸಂಸ್ಥೆಯನ್ನು ಮುನ್ನಡೆಸುತ್ತಾ ಹೋಗುವಾಗ ಮೊದಲಾಗಿ ನಾನು ಎರ್ಮಾಳು ನಮ್ಮ ರೇಷನ್ ಇದ್ದಂಥ ಒಂದು ಸಂಸ್ಥೆಯನ್ನು ಬ್ಯಾಂಕಿಂಗ್ ವ್ಯವಸ್ಥೆಗಾಗಿ ಅಳವಡಿಸಿ ಅಲ್ಲಿ ಸಹ ಸೇಫ್ ಲಾಕರ್ನ ವ್ಯವಸ್ಥೆಯನ್ನು ಮಾಡಿ ಈ ಮೊದಲಾಗಿ 2007ರಲ್ಲಿ ಅಲ್ಲಿ ಮೊದಲ ಒಂದು ಶಾಖೆಯನ್ನು ಅಲ್ಲಿ ತೆರೆದಿದ್ದೇನೆ. ಆನಂತರ ಉಳಿದ ಸಮಯದಲ್ಲಿ ಈ ಎಲ್ಲ ನಮ್ಮ ಸಿಬ್ಬಂದಿಗಳ ಒಂದು ಸಹಕಾರ ಹಾಗೆ ನಮ್ಮ ಆಡಳಿತ ಮಂಡಳಿಯ ಸಹಕಾರದಿಂದ ನಾವೆಲ್ಲ ಒಟ್ಟಿಗೆ ಕೂಡಿ ಚರ್ಚಿಸಿ ಈ ಸಂಸ್ಥೆಯನ್ನು ಬೆಳಗಿಸುವ ಬಗ್ಗೆ ಚರ್ಚಿಸಿ ಎಲ್ಲರ ಒಂದು ಸಹಕಾರದಿಂದಾಗಿ ಅಂದಿನಿಂದ ಈ ಸಂಸ್ಥೆ ಬೆಳೆಯುತ್ತಾ ಬರ್ತಾ ಉಂಟು. ಹೀಗೆ ಈ ಸಂಸ್ಥೆಯನ್ನು ಪ್ರಸ್ತುತ ಸುಮಾರು 15 ವರ್ಷದಿಂದ ಈ ಒಂದು ಸಹಕಾರಿ ಸಂಸ್ಥೆಯಲ್ಲಿ 25% ಡಿವಿಡೆಂಟ್ ಕೊಡುವಂಥ ಉಡುಪಿ ಜಿಲ್ಲೆಯ ಏಕೈಕ ಕೃಷಿ ಪತ್ತಿನ ಸಹಕಾರಿ ಸಂಸ್ಥೆ ಅಂತ ಹೇಳಲಿಕ್ಕೆ ಸಹ ನಾನು ಬಹಳ ಸಂತೋಷವನ್ನು ಪಡ್ತಾ ಇದ್ದೇನೆ. ಹೀಗೆ ಬೆಳೆಯುವ ಬರುವಾಗ ನಾವು ಮೊದಲಾಗಿ ನಮ್ಮ ಒಂದು ಬ್ಯಾಂಕಿಗೆ ಸ್ವಂತ ಕಟ್ಟಡ ಇಲ್ಲದಾಗ 2017ರಲ್ಲಿ ನಾವು ಪಡುಬಿದ್ರಿ ಕೇಂದ್ರದಲ್ಲಿ ಒಂದು ಸ್ಥಳವನ್ನು ಖರೀದಿ ಮಾಡಿ ಸುಮಾರು 4 ಕೋಟಿ ರೂಪಾಯಿ ವೆಚ್ಚದ ಒಂದು ಕಟ್ಟಡವನ್ನು ನಿರ್ಮಿಸುವಂಥ ಒಂದು ಕಾರ್ಯಕ್ರಮವನ್ನು ಮಾಡಿ ನಮ್ಮ ಪ್ರಧಾನ ಕಚೇರಿಯನ್ನು ಅಲ್ಲಿ ಪ್ರಾರಂಭ ಮಾಡಿದ್ದೇವೆ. ಆನಂತರ ನಮ್ಮ ಉಳಿದ ಎಲ್ಲ ಶಾಖೆಗಳನ್ನು ಸಹ ಮಾಡಬೇಕಾದ ದೃಷ್ಟಿಯಿಂದಾಗಿ ಹೆಜಮಾಡಿಯಲ್ಲಿ ಹೊಸ ಕಟ್ಟಡವನ್ನು ಕಟ್ಟಿ ಸಹ ಅಲ್ಲಿ ಸಹ ಹವಾನಿಯಂತ್ರಿತವಾದ ಒಂದು ಶಾಖೆಯನ್ನು ಪುನರ್ಜೀವನಗೊಳಿಸಿದ್ದೇವೆ. ಹಾಗೆ ಪಲಿಮಾರಿನಲ್ಲಿ ಸಹ ನಮ್ಮ ಶಾಖೆಯನ್ನು ಹವಾನಿಯಂತ್ರಿತ ಶಾಖೆಯಾಗಿ ಹೊಸ ಒಂದು ಕಟ್ಟಡವನ್ನು ನಿರ್ಮಿಸಿ ಅಲ್ಲಿ ಸಹ ನಾವು ಶಾಖೆಯನ್ನು ಬೆಳೆಸಿದ್ದೇವೆ. ಹೀಗೆ ಬೆಳೆಯುತ್ತಾ ಬರುವಂಥ ಶಾಖೆಯಾಗಿ ನಾವು ಯಾವಾಗಲೂ ರೈತರ ಪರವಾಗಿರುವಂಥ ಈ ಒಂದು ಸಹಕಾರಿ ಸಂಸ್ಥೆ. ಅದಕ್ಕಾಗಿ ನಮ್ಮ ಒಂದು ಸಹಕಾರಿ ಸಂಸ್ಥೆಯಲ್ಲಿ ನಾವು ರೈತರಿಗೆ ಬೇಕಾದಂಥ ರಸಗೊಬ್ಬರವನ್ನು ಮಾರಾಟ ಮಾಡ್ತಾ ಇದ್ದೇವೆ. ಈ ರಸಗೊಬ್ಬರಕ್ಕೆ ನಮ್ಮ ಕಾರ್ಯವ್ಯಾಪ್ತಿಯಲ್ಲಿರುವಂಥ ಎಲ್ಲ ರೈತರಿಗೆ ಸರ್ಕಾರದ ದರದಗಿಂತ ಸುಮಾರು 15% ರಿಯಾಯಿತಿ ದರದಲ್ಲಿ ರಸಗೊಬ್ಬರವನ್ನು ಈ ಒಂದು ಸಂಸ್ಥೆಯಿಂದ ನಾವು ನೀಡುತ್ತಾ ಇದ್ದೇವೆ. ಹಾಗೆ ನಾವು ಈ ಒಂದು ಸಹಕಾರ ಸಂಸ್ಥೆಯು ಈಗ ಬೆಳೆಯುತ್ತಾ ಬರುವಾಗ ನಮ್ಮ ಸಹಕಾರ ಸಂಸ್ಥೆ ಲಾಭಗಳು ನಮ್ಮ ಊರಿನ ಜನರಿಗೆ ಅದು ಸಿಗಬೇಕೆಂಬ ದೃಷ್ಟಿಯಿಂದಾಗಿ ನಾವು ಜನಪರವಾದಂಥ ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದ್ದೇವೆ. ಮೊದಲಾಗಿ ನಾವು ನಮ್ಮ ಕಾರ್ಯವ್ಯಾಪ್ತಿಯಲ್ಲಿ ಇರುವಂಥ 4 ಗ್ರಾಮ ಪಂಚಾಯಿತಿಗಳಿಗೆ ಕಸ ವಿಲೇವಾರಿಯ ವಾಹನವನ್ನು 4 ನೀಡಿ ಇಡೀ ಜಿಲ್ಲೆಯಲ್ಲಿ ಪ್ರಶಂಸೆಗೆ ಪಾತ್ರವಾದಂಥ ಒಂದು ಈ ಒಂದು ಸಹಕಾರಿ ಸಂಸ್ಥೆ. ಮಾತ್ರವಲ್ಲದೆ ಪಲಿಮಾರಿನಲ್ಲಿ ನಮ್ಮ ರುದ್ರಭೂಮಿಗೆ ಶವಮಂಚವನ್ನು ನಿರ್ಮಿಸಿಕೊಟ್ಟಿದ್ದೇವೆ. ಹಾಗೆ ನಮ್ಮ ಪಡುಬಿದ್ರಿ ಕೇಂದ್ರ ಭಾಗದಲ್ಲಿ ಜನರಿಗೆ ಕುಡಿಯುವ ನೀರಿನ ಒಂದು ವ್ಯವಸ್ಥೆಯನ್ನು ಈ ಸಹಕಾರಿ ಸಂಸ್ಥೆಯು ಮಾಡ್ತಾ ಇದೆ. ಮಾತ್ರವಲ್ಲದೆ ನಮ್ಮ ಪಡುಬಿದ್ರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಶವ ಇಡಲಿಕ್ಕೆ ವ್ಯವಸ್ಥೆ ಇಲ್ಲದಂಥ ಸಮಯದಲ್ಲಿ ಜನರು ಉಡುಪಿ ಮತ್ತು ಮುಲ್ಕಿ ಇಲ್ಲದ್ರೆ ಮಂಗಳೂರಿಗೆ ಹೋಗುವಂಥ ಸಮಯದಲ್ಲಿ ಅಲ್ಲಿ ನಾವು ಫ್ರೀಸರನ್ನು ನೀಡಿ, ಮಾರ್ಚರನ್ನಲ್ಲಿ ನೀಡಿ 4 ಹೆಣವನ್ನು ನೀಡುವಂಥ ಒಂದು ವ್ಯವಸ್ಥೆಯನ್ನು ಅಲ್ಲಿ ಕಲ್ಪಿಸಿಕೊಟ್ಟಿದ್ದೇವೆ. ಇದು ನಮ್ಮ ಸಹಕಾರಿ ಸಂಸ್ಥೆಯು ನಮ್ಮ ಜನರಿಗೆ ನೀಡಿದಂಥ ಒಂದು ದೊಡ್ಡ ಕೊಡುಗೆ ಅಂತ ನಾವು ಹೇಳ್ತಾ ಇದ್ದೇವೆ. ಮಾತ್ರವಲ್ಲದೆ ಈ ಒಂದು ಸಹಕಾರಿ ಸಂಸ್ಥೆಯಿಂದಾಗಿ ನಾವು ಕೊರೋನಾ ಸಮಯದಲ್ಲಿ ಜನರ ಕಷ್ಟಗಳಿಗೆ ನಾವು ಸಹ ಸ್ಪಂದನೆಯನ್ನು ಮಾಡಿ 10 ದಿವಸ ನಮ್ಮ ಹಸಿದವರಿಗೆ ಅನ್ನ ನೀಡುವಂಥ ಒಂದು ಕಾರ್ಯಕ್ರಮವನ್ನು ನಮ್ಮ ಸ್ಥಳೀಯ ಸಂಘ ಸಂಸ್ಥೆಯ ಸಹಕಾರದಿಂದ ನೀಡುತ್ತಾ ಬಂದು, ಮಾತ್ರವಲ್ಲದೆ ನಮ್ಮ ಎಲ್ಲ ಪಿಗ್ಮಿ ಕಲೆಕ್ಟರ್ ಇರಲಿ, ನಮ್ಮ ಸಹಕಾರ ಸಂಸ್ಥೆಯ ಎಲ್ಲ ಸಿಬ್ಬಂದಿಗಳಿಗೆ ಎಲ್ಲ ಕಿಟ್ಟುಗಳನ್ನು ನೀಡಿ ಅವರಿಗೆ ಸಹ ಸಹಕಾರವನ್ನು ನೀಡುತ್ತಾ ಬಂದಿದ್ದೇವೆ. ಮಾತ್ರವಲ್ಲದೆ ಈ ಸಮಯದಲ್ಲಿ ಯಾರಿಗೆಲ್ಲ ಕಷ್ಟ ಇರುವಾಗ ಜನರಿಗೆ ಸ್ಪಂದಿಸುವಂಥ ಕಾರ್ಯಕ್ರಮವನ್ನು ಸಹ, ಹಾಗೆ ನಮ್ಮ ಕಾರ್ಯವ್ಯಾಪ್ತಿಯಲ್ಲಿ ಇರುವಂಥ ಕಲಿಯುವಂಥ ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷ ಸಹ ನಾವು ಸಹಾಯವನ್ನು ನೀಡ್ತಾ, ಸಹಾಯಧನವನ್ನು ನೀಡ್ತಾ ಅವರ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹವನ್ನು ನೀಡ್ತಾ ಬಂದಿದ್ದೇವೆ. ಮಾತ್ರವಲ್ಲದೆ ನಮ್ಮ ಕಾರ್ಯವ್ಯಾಪ್ತಿಯಲ್ಲಿ ಇರುವಂಥ ಎಲ್ಲ ಅನಾರೋಗ್ಯ ಪೀಡಿತ ಅಂತ ಬಂದಂಥ ಜನರನ್ನು ನಾವು ಅವರಿಗೆ ಸ್ಪಂದಿಸಿ ಅವರ ಆ ಆರೋಗ್ಯದ ಕೆಲವು ಭಾಗವನ್ನು ನಮ್ಮ ಸಹಕಾರಿ ಸಂಸ್ಥೆಯ ಮುಖಾಂತರ ನೀಡಿ ನಾವು ಸಹಕಾರವನ್ನು ನೀಡುತ್ತಾ ಇದ್ದೇವೆ. ಹಾಗೆ ನಮ್ಮ ಈ ಒಂದು ಸಹಕಾರಿ ಸಂಸ್ಥೆ ಪ್ರಸ್ತುತವಾಗಿ ಸುಮಾರು 157 ಕೋಟಿ ಠೇವಣಾತಿಯನ್ನು ಹೊಂದಿ ಸುಮಾರು 1 ಕೋಟಿ 77 ಲಕ್ಷ ಲಾಭದೊಟ್ಟಿಗೆ ಈಗ ಮುನ್ನಡೆಯುತ್ತಾ ಉಂಟು. ಈ ಒಂದು ಲಾಭಗಳು ನಮ್ಮ ಸಿಬ್ಬಂದಿ ವರ್ಗಕ್ಕೆ ಸಹ ಸಿಗಬೇಕಾದ ದೃಷ್ಟಿಯಿಂದ ಈ ಒಂದು ಸಂಸ್ಥೆಯ ಸಿಬ್ಬಂದಿಗಳಿಗೆ ಸಹ ನಾವು ಯಾವಾಗಲೂ ಸ್ಪಂದನೆಯನ್ನು ನೀಡಿ ಅವರನ್ನು ಪ್ರೋತ್ಸಾಹಿಸಿ ಅವರಿಗೆ ಬೇಕಾದಂಥ ಎಲ್ಲ ಸವಲತ್ತುಗಳನ್ನು ಸಹ ಈ ಸಹಕಾರಿ ಸಂಸ್ಥೆಗಳು ನಮ್ಮ ಸಿಬ್ಬಂದಿಗಳಿಗೆ ನೀಡ್ತಾ ಉಂಟು. ಮಾತ್ರವಲ್ಲದೆ ನಮ್ಮ ಸದಸ್ಯರಿಗೆ, ನಮ್ಮ ಕೃಷಿಕರಿಗೆ, ನಮ್ಮ ಪಡುಬಿದ್ರಿ ಮತ್ತು ಪಲಿಮಾರಿನಲ್ಲಿ ಕೃಷಿ ಮಾರಾಟ ಮಳಿಗೆಯನ್ನು ತೆರೆದು ಕಡಿಮೆ ದರದಲ್ಲಿ ಕೃಷಿಗೆ ಬೇಕಾದಂಥ ಸಲಕರಣೆಗಳನ್ನು ಮಾರುವಂಥ ಒಂದು ವ್ಯವಸ್ಥೆಯನ್ನು ಸಹ ಮಾಡಿದ್ದೇವೆ. ಮಾತ್ರವಲ್ಲದೆ ಈ ನಾಡ್ದು ನಡೆಯುವಂಥ ಸಹಕಾರಿ ಸಪ್ತಾಹದಲ್ಲಿ 14ರಿಂದ 20ರವರೆಗೆ ವಿಶೇಷ ರಿಯಾಯಿತಿ ದರದ ಸಲಕರಣೆಗಳು, ಕೃಷಿ ಸಲಕರಣೆಗಳನ್ನು ವಿತರಣೆ ಮಾಡ್ತಾ ಇದ್ದೇವೆ. ಈ ಇದರ ಉಪಯೋಗವನ್ನು ನಮ್ಮ ಎಲ್ಲ ಊರಿನ ಜನರು ಸಹ ಪಡೆಯಬೇಕಂತ ನಾನು ಈ ಸಮಯದಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಮಾತ್ರವಲ್ಲದೆ ಪ್ರತಿ ವರ್ಷದಲ್ಲಿ ಸಹ ನಮ್ಮ ಪರಿಸರದಲ್ಲಿರುವ ಕೃಷಿಕರನ್ನು ಅವರನ್ನು ಗುರುತಿಸಿ ಅವರನ್ನು ಪ್ರೋತ್ಸಾಹಿಸುವಂಥ, ಅವರನ್ನು ಸನ್ಮಾನಿಸುವಂಥ ಒಂದು ಕಾರ್ಯಕ್ರಮಗಳನ್ನು ಸಹ ನಾವು ಪ್ರತಿ ವರ್ಷ ಸಹ ಮಾಡ್ತಾ ಇದ್ದೇವೆ. ಈ ಎಲ್ಲ ಕಾರ್ಯಕ್ರಮವು ಜನರ ಮೆಚ್ಚುಗೆಗೆ ಪಾತ್ರವಾದಂಥ ಈ ಸಮಯದಿಂದ ನಮ್ಮ ಈ ಒಂದು ಆಡಳಿತ ಮಂಡಳಿಯು 2005ರಿಂದ ಈಗಿನ 2025ರವರೆಗೆ ನಿರಂತರ ಜನರ ಬೆಂಬಲದೊಂದಿಗೆ, ಸಹಕಾರದೊಂದಿಗೆ ಈ ಒಳ್ಳೆ ರೀತಿಯಲ್ಲಿ ನಡೀತದೆ ಅಂತ ಹೇಳಲಿಕ್ಕೆ ನಾನು ಬಹಳ ಸಂತೋಷ ಪಡ್ತಾ ಇದ್ದೇನೆ. ಊರಿನ ಜನರು ಸಹ ನಮ್ಮ ಒಂದು ಸಹಕಾರಿ ಸಂಸ್ಥೆಯಲ್ಲಿ ವ್ಯವಹಾರಗಳನ್ನು ಮಾಡಿ ಎಲ್ಲ ಅದರ ಪ್ರಯೋಜನಗಳನ್ನು ಕೃಷಿಕರಿಗೆ, ಯಾಕಂದರೆ ನಮ್ಮ ಒಂದು ಸಹಕಾರಿ ಸಂಸ್ಥೆಗಳಲ್ಲಿ ನಾವು 0% ಮತ್ತು 4%ನ ಸಾಲಗಳನ್ನು ಸಹ ನೀಡ್ತಾ ಇದೆ. ಇದರ ಪ್ರಯೋಜನ ಸಹ ಕೃಷಿಕರು ಮಾಡಬೇಕಂತ ನಾನು ವಿನಂತಿಯನ್ನು ಸಹ ಮಾಡ್ತಾ ಇದ್ದೇನೆ. ಎಲ್ಲ ಕೃಷಿಕರು ಸರ್ಕಾರದಿಂದ ಸಿಗುವಂಥ ಎಲ್ಲ ಸವಲತ್ತುಗಳನ್ನು ನಮ್ಮ ಸಹಕಾರಿ ಸಂಸ್ಥೆಯಿಂದ ಪಡೆದುಕೊಳ್ಬೇಕು ಅಂತ ಈ ಸಮಯದ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಹಾಗೆ ನಮ್ಮ ಒಂದು ಈ ಸಹಕಾರಿ ಸಂಸ್ಥೆಯಲ್ಲಿ ನಾವು ರೇಷನ್ನ ಎಲ್ಲ ವಿಭಾಗಗಳು ನಮ್ಮ ಎಲ್ಲ ಶಾಖೆಗಳಲ್ಲಿ ಸಹ ಇದೆ. ಅದನ್ನು ಸಹ ಬಹಳ ವ್ಯವಸ್ಥಿತವಾದ ರೀತಿಯಲ್ಲಿ ಸಹ ನಾವು ಕಾರ್ಯನಿರ್ವಹಿಸ್ತಾ ಇದ್ದೇವೆ. ಮಾತ್ರವಲ್ಲದೆ ಇಲ್ಲಿ ನಾಡದೋಣಿ ಮೀನುಗಾರರಿಗೆ ಬೇಕಂತ ಸಬ್ಸಿಡಿ ಸೀಮೆ ಎಣ್ಣೆಯನ್ನು ಸಹ ನಾವು ನಮ್ಮ ಸಂಸ್ಥೆಯ ಮೂಲಕ ಪಡುಬಿದ್ರಿಯಿಂದ ಕಡಪಾಡಿಯವರೆಗಿನ ಎಲ್ಲ ನಾಡದೋಣಿ ಮೀನುಗಾರರಿಗೆ ಅವರ ಸೀಮೆ ಎಣ್ಣೆಯನ್ನು ಸಹ ನಮ್ಮ ಸಂಸ್ಥೆಯ ಮೂಲಕವೇ ನಾವು ವಿತರಣೆಯನ್ನು ಬಹಳ ವ್ಯವಸ್ಥಿತವಾಗಿ 40 ವರ್ಷದಿಂದ ನಾವು ಅದನ್ನು ಮಾಡ್ತಾ ಇದ್ದೇವೆ. ಈ ಎಲ್ಲ ಜನರ ಬೆಂಬಲದೊಂದಿಗೆ ಈ ಜಿಲ್ಲೆಯಲ್ಲಿ ಒಂದು ಉತ್ತಮ ಸಂಸ್ಥೆಯಾಗಿ ಮೂಡಿ ಬಂದಿದೆ ಅಂತ ಹೇಳಲಿಕ್ಕೆ ನಾನು ಈ ಸಮಯದಲ್ಲಿ ಬಹಳ ಸಂತೋಷವನ್ನು ಪಡ್ತಾ ಇದ್ದೇನೆ. ಎಲ್ಲರಿಗೂ ಸಹ ಒಂದು ಸಹಕಾರಿ ಸಪ್ತಾಹದ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸಿ ಎಲ್ಲರೂ ಸಹ ಸಹಕಾರಿಗಳೊಟ್ಟಿಗೆ ಕೈ ಜೋಡಿಸಿ ಸಂಸ್ಥೆಗಳನ್ನು ಮುನ್ನಡೆಸುವಲ್ಲಿ ಸಹಕರಿಸಬೇಕಂತ ಕೇಳುತ್ತಾ, ಹಾಗೆ ನಮ್ಮ ಒಂದು ಈ ಸಹಕಾರಿ ಸಂಸ್ಥೆ ಇಷ್ಟು ಎತ್ತರಕ್ಕೆ ಬೆಳಿಬೇಕಾದರೆ ನಮ್ಮೊಟ್ಟಿಗೆ ನನ್ನ ಎಲ್ಲ ನಿರ್ದೇಶಕ ಮಂಡಳಿಯ ಒಂದು ಸಹಕಾರವನ್ನು ನಾನು ಬಹಳ ಮೆಚ್ಚುಗೆಯನ್ನು ಪಡ್ತಾ ಇದ್ದೇನೆ. ಈ ಒಂದು 21 ವರ್ಷದಿಂದ ಎಲ್ಲ ನಿರ್ದೇಶಕರು ಎಲ್ಲರೂ ಸಹಕಾರವನ್ನು ನೀಡಿ ಎಲ್ಲರೂ ಒಳ್ಳೆಯ ರೀತಿಯಲ್ಲಿ ಈ ಸಂಸ್ಥೆಯಲ್ಲಿ ದುಡಿದು ಈ ಸಹಕಾರ ಸಂಸ್ಥೆ ಬೆಳವಣಿಗೆಯಲ್ಲಿ ಪ್ರಮುಖವಾದ ಪಾತ್ರವನ್ನು ವಹಿಸಿದ್ದಾರೆ. ಮಾತ್ರವಲ್ಲದೆ ನಮ್ಮ ಒಂದು ಸಹಕಾರ ಸಂಸ್ಥೆಯ ಹಿರಿಯ ಒಬ್ಬ ನಿರ್ದೇಶಕರಾದಂಥ YG Rasool ಅವರು ಸಹಕಾರಿ ಇಲಾಖೆಯ ಆಡಿಟರ್ ಆಗಿ ನಿವೃತ್ತಿ ಹೊಂದಿದವರು. ಅವರ ಒಂದು ಸಹಕಾರ ಸಹ ಈ ಸಂಸ್ಥೆಯಲ್ಲಿ ಬಹಳ ಇದೆ ಅಂತ ಹೇಳಲಿಕ್ಕೆ ನಾನು ಸಹ ಇಚ್ಛೆಯನ್ನು ಪಡ್ತಾ ಇದ್ದೇನೆ. ಎಲ್ಲ ನಿರ್ದೇಶಕರು ಹಾಗೂ ಸಿಬ್ಬಂದಿ ವರ್ಗ ಈ ವರ್ಗದ ಸಹಕಾರವೇ ಈ ಸಂಸ್ಥೆಯ ಬೆನ್ನೆಲುಬು ಅಂತ ಹೇಳಲಿಕ್ಕೆ ನಾನು ಇಚ್ಛೆಯನ್ನು ಪಡ್ತಾ ಇದ್ದೇನೆ. ಈ ಒಂದು ಸಹಕಾರಿ ಸಂಸ್ಥೆಯಲ್ಲಿ ನನ್ನ ಸಂಸ್ಥೆಯ ಉಪಾಧ್ಯಕ್ಷರಾದಂಥ ಗುರುರಾಜ್ ಪೂಜಾರಿ ಅವರು ನನಗೆ ಹೆಗಲು ಹೆಗಲು ಕೊಟ್ಟು ನನ್ನೊಟ್ಟಿಗೆ ಸಹಕಾರ ನೀಡುತ್ತಾ ಈ ಸಂಸ್ಥೆಯ ಬೆಳವಣಿಗೆಯಲ್ಲಿ ಒಂದು ಪ್ರಮುಖ ಒಂದು ಪಾತ್ರವನ್ನು ವಹಿಸಿದ್ದಾರೆ. ಮಾತ್ರ ಪ್ರತಿಯೊಂದು ಕೆಲಸದಲ್ಲಿ ಸಹ ಮುಂಚೂಣಿಯಲ್ಲಿ ನಿಂತು ಈ ಒಂದು ಸಂಸ್ಥೆಯ ಬೆಳವಣಿಗೆಯಲ್ಲಿ ಅವರ ಪಾತ್ರ ಬಹಳ ವಿಶೇಷವಾದಂಥ ಪಾತ್ರವನ್ನು ವಹಿಸ್ತಾ ಇದ್ದಾರೆ. ಅವರಿಗೆ ಸಹ ಈ ಸಮಯದಲ್ಲಿ ನಾನು ಕೃತಜ್ಞತೆಯನ್ನು ಅರ್ಪಿಸಲಿಕ್ಕೆ ವಹಿಸ್ತಾ ಇದ್ದೇನೆ.
ಪಡುಬಿದ್ರಿ ಸಹಕಾರಿ ಸಂಸ್ಥೆಯು ನನ್ನೊಟ್ಟಿಗೆ ಇಡೀ ನಮ್ಮ ಉಡುಪಿ ಜಿಲ್ಲೆಯ ಎಲ್ಲ ಸಹಕಾರಿಗಳು ಒಟ್ಟು ಸೇರಬೇಕಂತ ದೃಷ್ಟಿಯಿಂದ ಪ್ರತಿ ವರ್ಷದಲ್ಲಿ ಸಹ ನಮ್ಮ ಜಿಲ್ಲೆಯ ಎಲ್ಲ ಸಹಕಾರಿಗಳನ್ನು ಕರೆದು ಅವರಿಗೆ ಕಾಂಪಿಟೇಷನ್ ಹಾಗೂ ಕಲ್ಚರ್ ಕಾಂಪಿಟೇಷನನ್ನು ಮಾಡಿ ಅವರನ್ನು ಒಟ್ಟುಗೂಡಿಸುವಂಥ ಒಂದು ಕಾರ್ಯಕ್ರಮವನ್ನು ಸಹ ನಾವು ಸಹಕಾರಿ ಸಂಸ್ಥೆಯ ಮೂಲಕ ಮಾಡ್ತಾ ಇದ್ದೇವೆ. ಮಾತ್ರವಲ್ಲದೆ ನಮ್ಮ ಈ ವರ್ಷವನ್ನು 2025ನೇ ವರ್ಷವನ್ನು ಅಂತಾರಾಷ್ಟ್ರೀಯ ಸಹಕಾರ ವರ್ಷ ಅಂತ ಸರ್ಕಾರ ಘೋಷಣೆ ಮಾಡಿದೆ. ಆ ಪ್ರಯುಕ್ತವಾಗಿ ನಮ್ಮ ಸಂಸ್ಥೆಯು ಸುಮಾರು 7 ದಿವಸದ ಅಂತಾರಾಷ್ಟ್ರೀಯ ಸಹಕಾರಿ ವರ್ಷವನ್ನು 7 ದಿವಸದ ಕಾರ್ಯಕ್ರಮದೊಂದಿಗೆ ಬಹಳ ವಿಜೃಂಭಣೆಯಿಂದ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು. ನಾವು ಒಂದು ಈ ಕಾರ್ಯಕ್ರಮದಲ್ಲಿ ನಮ್ಮ ಪರಿಸರದ ಸ್ವಚ್ಛತೆಯ ಬಗ್ಗೆ ಪ್ರಮುಖ ಪಾತ್ರವನ್ನು ನೀಡಿ ನಮ್ಮ ಕರಾವಳಿಯ ನಮ್ಮ ಕಾರ್ಯವ್ಯಾಪ್ತಿಯ ಹೆಜಮಾಡಿ, ಎರ್ಮಾಳು ಮತ್ತು ಪಡುಬಿದ್ರಿ ಕರಾವಳಿ ಬೀಚನ್ನು ಸ್ವಚ್ಛ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ಮಾಡಿದ್ದೇವೆ. ಮಾತ್ರವಲ್ಲದೆ ನಮ್ಮ ಕಾರ್ಯವ್ಯಾಪ್ತಿಯ ಶಾಲೆಗಳ ಮಕ್ಕಳಿಗೆ ಪರಿಸರದ ಬಗ್ಗೆ ಚಿತ್ರ ಬಿಡಿಸುವಂಥ ಕಾಂಪಿಟಿಷನನ್ನು ಮಾಡಿ ಅವರಿಗೆ ಸಹ ಪ್ರೋತ್ಸಾಹ ನೀಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಹಾಗೆ ಈ ಒಂದು ಸಮಯದಲ್ಲಿ ಮಕ್ಕಳಿಗೆ ಪರಿಸರದ ಬಗ್ಗೆ ಮತ್ತು ಕೃಷಿಯ ಬಗ್ಗೆ ಹೆಚ್ಚು ಮಾಹಿತಿ ನೀಡಬೇಕಂತ ದೃಷ್ಟಿಯಿಂದ ನಮ್ಮ ಉಡುಪಿ ಜಿಲ್ಲಾ ಕೃಷಿಕ ಸಂಘದ ಅಧ್ಯಕ್ಷರಾದಂಥ ಬಂಟಕಲ್ಲು ರಾಮಕೃಷ್ಣ ಶರ್ಮರನ್ನು ಕರೆದು ಎಲ್ಲ ವಿದ್ಯಾರ್ಥಿಗಳಿಗೆ ಕೃಷಿಯ ಬಗ್ಗೆ ಮತ್ತು ಈ ಪರಿಸರದ ಬಗ್ಗೆ ಮಾಹಿತಿ ನೀಡುವಂಥ ಒಂದು ಕಾರ್ಯಕ್ರಮವನ್ನು ಸಹ ಈ ವರ್ಷದಲ್ಲಿ ನಾವು ಮಾಡಿದ್ದೇವೆ. ಹಾಗೆ ನಮ್ಮ ಕಾರ್ಯವ್ಯಾಪ್ತಿಯಲ್ಲಿರುವ ಮಕ್ಕಳು ಚಿನ್ನದ ನಡಿಗೆ ಕೃಷಿಯ ಕಡೆಗೆ ಎಂಬ ಒಂದು ಯಶಸ್ವಿ ಕಾರ್ಯಕ್ರಮವನ್ನು ನಮ್ಮ ಹೆಜಮಾಡಿಯಲ್ಲಿ ಎಲ್ಲ ಮಕ್ಕಳನ್ನು ಕರೆದು ಗದ್ದೆಯಲ್ಲಿ ನೇಜು ನೆಡುವಂಥ ಒಂದು ಕಾರ್ಯಕ್ರಮವನ್ನು ಅವರಿಗೆ ಭತ್ತ ಯಾವ ರೀತಿ ಬರ್ತದೆ, ಯಾವ ರೀತಿ ಕೆಲಸ ಮಾಡ್ತಾರೆ ಅದರ ಬಗ್ಗೆ ಮಾಹಿತಿಯನ್ನು ನೀಡಿ ಅವರು ಸಹ ಕೃಷಿಯಲ್ಲಿ ತೊಡಗುವಂತೆ ಒಂದು ಪ್ರೋತ್ಸಾಹವನ್ನು ನೀಡುವಂಥ ಒಂದು ಕಾರ್ಯಕ್ರಮವನ್ನು ಈ ವರ್ಷದಲ್ಲಿ ನಾವು ಮಾಡಿದ್ದೇವೆ. ಮಾತ್ರವಲ್ಲದೆ ನಮ್ಮ ಪರಿಸರದ ಎಲ್ಲ ಸಹಕಾರಿ ಸಂಸ್ಥೆಗಳನ್ನು ಕರೆದು ಅವರಿಗೆ ಸಹ ತರಬೇತಿ ನೀಡುವಂಥ ಒಂದು ಕಾರ್ಯಕ್ರಮವನ್ನು ನಾವು ಈ ವರ್ಷದಲ್ಲಿ ನಾವು ಬಹಳ ಯಶಸ್ವಿಯಾಗಿ ಈ ಒಂದು ಅಂತಾರಾಷ್ಟ್ರೀಯ ಸಹಕಾರಿ ವರ್ಷದಲ್ಲಿ ನಾವು ಮಾಡಿದ್ದೇವೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆಯನ್ನು ಪಡ್ತಾ ಇದ್ದೇನೆ. ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.
ನಮಸ್ತೆ. 72ನೇ ಅಖಿಲ ಭಾರತ ಸಹಕಾರ ಸಪ್ತಾಹದ ಶುಭಾಶಯಗಳು. ನನ್ನ ಹೆಸರು ನಿಶ್ಮಿತಾ. ನಾನು ಪಡುಬಿದ್ರಿ ಸಹಕಾರಿ ವ್ಯವಸಾಯಿಕ ಸೊಸೈಟಿ ನಿಯಮಿತ ಇದರ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ. ನಮ್ಮ ಪಡುಬಿದ್ರಿ ಸಹಕಾರಿ ವ್ಯವಸಾಯಿಕ ಸೊಸೈಟಿ ನಿಯಮಿತವು 1958ರಲ್ಲಿ ವೈ ಲಕ್ಷ್ಮಣ್ ಹಾಗೂ ವೈ ಹಿರಿಯಣ್ಣ ಇವರ ನೇತೃತ್ವದಲ್ಲಿ ಜನ್ಮ ತಾಳಿತು. ಪ್ರಾರಂಭದಲ್ಲಿ 9 ಕಾರ್ಯಕ್ಷೇತ್ರವನ್ನು ಹೊಂದಿದ್ದು, ಇದೀಗ ನಡ್ಸಾಲು, ಹೆಜಮಾಡಿ, ನಂದಿಕೂರು, ಪಲಿಮಾರು, ಪಾದೆಬೆಟ್ಟು, ತೆಂಕಯರ್ಮಾಳು ಗ್ರಾಮಗಳ ಕಾರ್ಯವ್ಯಾಪ್ತಿಯನ್ನು ಒಳಗೊಂಡು ಕಾರ್ಯನಿರ್ವಹಿಸುತ್ತಿದೆ. ಪ್ರಸ್ತುತ ಶಾಖೆಯು ಪ್ರಧಾನ ಕಚೇರಿಯೊಂದಿಗೆ 5 ಶಾಖೆಗಳನ್ನು ಹೊಂದಿದೆ. ಪಡುಬಿದ್ರಿಯಲ್ಲಿ ಸಿಟಿ ಶಾಖೆ ಹಾಗೂ ಪ್ರಧಾನ ಶಾಖೆ, ಹೆಜಮಾಡಿಯಲ್ಲಿ ಒಂದು ಶಾಖೆ ಇದೆ, ಹೆಜಮಾಡಿ ಶಾಖೆ, ಹಾಗೆ ಪಲಿಮಾರು ಶಾಖೆ ಹಾಗೂ ತೆಂಕಯರ್ಮಾಳು ಶಾಖೆಯನ್ನು ಹೊಂದಿದೆ. ಎಲ್ಲ ಶಾಖೆಗಳು ಗಣಕೀಕೃತ ಹಾಗೂ ಹವಾನಿಯಂತ್ರಿತ ವ್ಯವಸ್ಥೆಯನ್ನು ಹೊಂದಿದೆ ಹಾಗೂ ಎಲ್ಲ ಶಾಖೆಗಳಲ್ಲಿಯೂ ಕೂಡ ಗ್ರಾಹಕರಿಗಾಗಿ ಸೇಫ್ ಲಾಕರ್ ಸೌಲಭ್ಯವನ್ನು ಕೂಡ ನಾವು ನೀಡ್ತಿದ್ದೇವೆ. ಪ್ರಾರಂಭದಲ್ಲಿ 252 ಸದಸ್ಯರು, 318 ರೂಪಾಯಿ ಪಾಲು ಬಂಡವಾಳ, 2000 ಸರಕಾರದ ಬಂಡವಾಳ, 2269 ರೂಪಾಯಿ ಠೇವಣಾತಿಯೊಂದಿಗೆ ಪ್ರಾರಂಭವಾದ ನಮ್ಮ ಈ ಸಂಸ್ಥೆಯು ಈಗ ಸುಮಾರು 1 ಕೋಟಿ 94 ಲಕ್ಷ ಪಾಲು ಬಂಡವಾಳ, 156 ಕೋಟಿ ಠೇವಣಾತಿ, ಹಾಗೆಯೇ 116 ಕೋಟಿ ಸಾಲವನ್ನು ವಿತರಿಸುತ್ತಿರುತ್ತದೆ. ಕಳೆದ 2024-25ನೇ ಸಾಲಿನಲ್ಲಿ ಸುಮಾರು 1 ಕೋಟಿ 71 ಲಕ್ಷ ಲಾಭವನ್ನು ಪಡೆದಿದ್ದು, ಸತತ 13 ವರ್ಷಗಳಿಂದ 25% ಡಿವಿಡೆಂಟನ್ನು ನೀಡುತ್ತಿರುವ ಏಕೈಕ ಸಂಸ್ಥೆ ನಮ್ಮ ಸೊಸೈಟಿ. ನಮ್ಮ ಸೊಸೈಟಿಯು ಸರ್ಕಾರದ ಯೋಜನೆಗಳಾದ ಮಂಗಳ ಕಿಸಾನ್ ಕ್ರೆಡಿಟ್ ಸಾಲ, ಹಾಗೆಯೇ ಮಧ್ಯಮಾವಧಿ ದೀರ್ಘಾವಧಿ ಕೃಷಿ ಸಾಲ, ಅದನ್ನು ಹೊರತುಪಡಿಸಿ ಚಿನ್ನಾಭರಣ ಸಾಲ, ವಾಹನ ಸಾಲ, ಗೃಹ ಸಾಲ, ಮಧ್ಯಮಾವಧಿ ಅಡಮಾನ ಸಾಲ, ದೀರ್ಘಾವಧಿ ಅಡಮಾನ ಸಾಲ, ವೇತನಾಧಾರಿತ ಸಾಲ, ದೈನಿಕ ಠೇವಣಿ ಆಧಾರ ಸಾಲ, ಚಿನ್ನಾಭರಣ ಸಾಲ, ಹೀಗೆ ವಿವಿಧ ರೀತಿಯ ಸಾಲಗಳನ್ನು ನಮ್ಮ ಸೊಸೈಟಿ ನೀಡುತ್ತಿದ್ದು, ಪ್ರಸ್ತುತ 116 ಕೋಟಿ ಸಾಲ ಹೊರಬಾಕಿ ಇದೆ. ಪ್ರತಿ ವರ್ಷದಿಂದ ಸೊಸೈಟಿಯು ಉತ್ತಮವಾದ ಸಾಲ ವಸೂಲಾತಿಯನ್ನು ಸಾಧಿಸುತ್ತಿದ್ದು, ಈ ಬಾರಿ 96.2% ಸಾಲ ವಸೂಲಾತಿಯನ್ನು ಸಾಧಿಸಿರುತ್ತದೆ. ಉತ್ತಮ ಸಾಲ ವಸೂಲಾತಿಯೊಂದಿಗೆ ಕಳೆದ ಹಲವಾರು ವರ್ಷಗಳಿಂದಲೂ ನಮ್ಮ ಸೊಸೈಟಿಯು ಲೆಕ್ಕ ಪರಿಶೋಧನೆಯಲ್ಲಿ ಆ ವರ್ಗದ ಆಡಿಟ್ ವರ್ಗೀಕರಣವನ್ನು ಪಡೆದಿರುತ್ತದೆ. ಸೊಸೈಟಿಯು ಬ್ಯಾಂಕಿಂಗ್ ವ್ಯವಹಾರದೊಂದಿಗೆ ಇತರ ವ್ಯವಹಾರಗಳನ್ನು ಕೂಡ ಮಾಡಿಕೊಂಡು ಬಂದಿದೆ. ನಮ್ಮ ನಾಲ್ಕು ಗ್ರಾಮಗಳಲ್ಲಿಯೂ ಸೊಸೈಟಿಯು ಪಡಿತರ ವಿತರಣಾ ವಿಭಾಗವನ್ನು ಹೊಂದಿದೆ. ಪಲಿಮಾರು ಹಾಗೂ ಹೆಜಮಾಡಿ ಶಾಖೆಯಲ್ಲಿ ರಾಸಾಯನಿಕ ಗೊಬ್ಬರ ಹಾಗೆಯೇ ಕೀಟನಾಶಕ ವಿತರಣಾ ವಿಭಾಗವನ್ನು ಹೊಂದಿದೆ. ಪಡುಬಿದ್ರಿಯಲ್ಲಿ ಮೀನುಗಾರಿಕಾ ಸೀಮೆಎಣ್ಣೆ ವಿತರಣಾ ಘಟಕವನ್ನು ಹೊಂದಿದೆ. ಪಡುಬಿದ್ರಿ ಸಿಟಿ ಶಾಖೆಯಲ್ಲಿ ಕೃಷಿ ಉಪಕರಣ ಮಾರಾಟ ಮಳಿಗೆ ಹಾಗೆಯೇ ಪಲಿಮಾರು ಶಾಖೆಯಲ್ಲಿ ಕೃಷಿ ಉಪಕರಣ ಮಾರಾಟ ಮಳಿಗೆಯನ್ನು ಹೊಂದಿದೆ. ಅದೇ ರೀತಿ ಪಡುಬಿದ್ರಿ ಸಿಟಿ ಶಾಖೆಯಲ್ಲಿ ಇ-ಸ್ಟಾಂಪಿಂಗ್ ವಿತರಿಸುತ್ತಿದ್ದೇವೆ ಹಾಗೂ ಪ್ರಧಾನ ಶಾಖೆಯಲ್ಲಿ ಚಿನ್ನಾಭರಣ ಶುದ್ಧತಾ ಪರಿಶೀಲನೆಯ ವ್ಯವಸ್ಥೆಯನ್ನು ಕೂಡ ಮಾಡಿಕೊಂಡಿದ್ದೇವೆ. ಅದರೊಂದಿಗೆ ಏಥರ್ ಎಲೆಕ್ಟ್ರಿಕ್ ವಾಹನಗಳ ಚಾರ್ಜಿಂಗ್ ಸ್ಟೇಷನ್ ಕೂಡ ನಮ್ಮ ಪ್ರಧಾನ ಕಚೇರಿಯ ಮುಂಭಾಗದಲ್ಲಿ ನಾವು ಅಳವಡಿಸಿಕೊಂಡಿದ್ದೇವೆ. ಹಾಗೆ ಸೊಸೈಟಿಯ ಪ್ರಧಾನ ಕಚೇರಿಯಲ್ಲಿರುವ ಎರಡು ಸಭಾಂಗಣ, ಒಂದು ವೈ ಲಕ್ಷ್ಮಣ್ ಸಭಾಂಗಣ, ಹವಾನಿಯಂತ್ರಿತ ಸಭಾಂಗಣ ಹಾಗೂ ವೈ ಹಿರಿಯಣ್ಣ ಸಭಾಂಗಣವನ್ನು ವಿವಿಧ ಕಾರ್ಯಕ್ರಮಗಳಿಗೆ ಬಾಡಿಗೆ ಆಧಾರದಲ್ಲಿ ನೀಡುತ್ತಿದ್ದೇವೆ. ಅದೇ ರೀತಿ ಹೆಜಮಾಡಿಯಲ್ಲೂ ಕೂಡ ಇರುವ ಎಚ್ ನಾರಾಯಣ ಸಭಾಂಗಣವನ್ನು ವಿವಿಧ ಕಾರ್ಯಕ್ರಮಗಳಿಗೆ ಸಾರ್ವಜನಿಕರಿಗೆ ಒದಗಿಸಿಕೊಡ್ತಾ ಇದ್ದೇವೆ. ಗ್ರಾಹಕರಿಗೆ ಸುಸಜ್ಜಿತ ಸೇವೆಯನ್ನು ಒದಗಿಸಲಿಕ್ಕೆ ಈಗಾಗಲೇ ನಾವು ಕೋರ್ ಬ್ಯಾಂಕಿಂಗ್ ಸಿಸ್ಟಮ್ ಅನ್ನು ಕೂಡ ಅಳವಡಿಸಿಕೊಂಡಿದ್ದೇವೆ. ಅದರೊಂದಿಗೆ ಗ್ರಾಹಕರಿಗೆ ನೆಫ್ಟ್ RTGS ಸೌಲಭ್ಯವನ್ನು ಭಾರತ್ ಕೋಆಪರೇಟಿವ್ ಬ್ಯಾಂಕ್ ಇವರೊಟ್ಟಿಗೆ ಸೇರಿಕೊಂಡು ಒದಗಿಸಿಕೊಡ್ತಾ ಇದ್ದೇವೆ. ಈಗಾಗಲೇ ಸೊಸೈಟಿಯ ಪ್ರಧಾನ ಕಚೇರಿಯು ಸ್ವಂತ ಕಟ್ಟಡದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಪಲಿಮಾರು ಹಾಗೂ ಹೆಜಮಾಡಿ ಶಾಖೆಯಲ್ಲಿ ಕಳೆದ ವರ್ಷ ಹೊಸ ಕಟ್ಟಡವನ್ನು ಕಟ್ಟಿದ್ದೇವೆ. ಅದೇ ರೀತಿ ಎರ್ಮಾಳು ಶಾಖೆಯು ಲೀಸ್ ಅಗ್ರಿಮೆಂಟಲ್ಲಿ ಈಗ ಕಾರ್ಯನಿರ್ವಹಿಸುತ್ತಿದ್ದು, ಆ ಶಾಖೆಗೂ ಕೂಡ ಹೊಸ ಜಾಗವನ್ನು ಖರೀದಿಸಿ ಕಟ್ಟಡವನ್ನು ಕಟ್ಟುವ ಆಶಯವನ್ನು ಹಾಗೂ ಯೋಜನೆಯನ್ನು ನಾವು ಹಾಕಿಕೊಂಡಿದ್ದೇವೆ. ಸೊಸೈಟಿಯು ಕೇವಲ ಬ್ಯಾಂಕಿಂಗ್ ವ್ಯವಹಾರ ಹಾಗೂ ಇತರ ವ್ಯವಹಾರಕ್ಕೆ ಸೀಮಿತವಾಗದೆ ವಿವಿಧ ಸಾಮಾಜಿಕ ಸೇವೆಗಳನ್ನು ಕೂಡ ಮಾಡ್ತಾ ಬಂದಿದೆ. ಸ್ವಚ್ಛ ಭಾರತ ಯೋಜನೆಯನ್ವಯ ಸೊಸೈಟಿಯ ಕಾರ್ಯವ್ಯಾಪ್ತಿಯ ಗ್ರಾಮಗಳಾದ ಹೆಜಮಾಡಿ, ಪಡುಬಿದ್ರಿ, ತೆಂಕ ಎರ್ಮಾಳು ಹಾಗೂ ಪಲಿಮಾರು ಗ್ರಾಮಕ್ಕೆ 4 ಕಸ ವಿಲೇವಾರಿ ವಾಹನವನ್ನು ನಾವು ನೀಡಿದ್ದೇವೆ. ಅದೇ ರೀತಿ ಪಡುಬಿದ್ರಿಯಲ್ಲಿರುವ ಪ್ರಾಥಮಿಕ ಆರೋಗ್ಯ ಕೃಷಿ ಕೇಂದ್ರಕ್ಕೆ ಶವಾಗಾರವನ್ನು ಕೂಡ ಸೊಸೈಟಿಯ ವತಿಯಿಂದ ನಾವು ನಿರ್ಮಾಣ ಮಾಡಿಕೊಟ್ಟಿದ್ದೇವೆ. ಪ್ರತಿ ವರ್ಷ 1 ಎಕರೆಗಿಂತ ಜಾಸ್ತಿ ಭತ್ತದ ಕೃಷಿ ಬೆಳೆಯುತ್ತಿರುವ ರೈತರಿಗೆ 3,000 ಸಹಾಯಧನವನ್ನು ಸೊಸೈಟಿಯ ವತಿಯಿಂದ ನೀಡುತ್ತಿದ್ದೇವೆ. ಅದೇ ರೀತಿ ಸೊಸೈಟಿಯಲ್ಲಿ ಒಂದು ಶೀತಲೀಕೃತ ಶವಪೆಟ್ಟಿಗೆ ಇದೆ. ಸೊ ಯಾರಿಗಾದ್ರೂ ಸಾರ್ವಜನಿಕರಿಗಾಗಲಿ ಸದಸ್ಯರಿಗಾಗಲಿ ಅದನ್ನು ಉಚಿತವಾಗಿ ನಾವು ಬಳಕೆಗೆ ಒದಗಿಸಿಕೊಡ್ತಾ ಇದ್ದೇವೆ. ಮತ್ತೆ ಪಲಿಮಾರು ಹಿಂದೂ ರುದ್ರಭೂಮಿ ಶವಮಂಚವನ್ನು ಸೊಸೈಟಿ ವತಿಯಿಂದ ಮಾಡಿಕೊಳ್ತಾ ಇದ್ದೇವೆ. ಅದೇ ರೀತಿ ವಿವಿಧ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಜನೆಗೂ ಕೂಡ ವಿದ್ಯಾರ್ಥಿ ವೇತನವನ್ನು, ಅದೇ ರೀತಿ ವಿವಿಧ ಸಂಘ ಸಂಸ್ಥೆಗಳೊಂದಿಗೆ ವಿವಿಧ ಕಾರ್ಯಕ್ರಮಗಳನ್ನು, ಅಂದರೆ ವೈದ್ಯಕೀಯ ಕಾರ್ಯಕ್ರಮಗಳನ್ನು, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಸೊಸೈಟಿಯಿಂದ ವತಿಯಿಂದ ಹಮ್ಮಿಕೊಳ್ತಾ ಇದ್ದೇವೆ. ಕಳೆದ ಬಾರಿ ಕೂಡ ಅಂತಾರಾಷ್ಟ್ರೀಯ ಸಹಕಾರಿ ವರ್ಷಾಚರಣೆ ಅಂಗವಾಗಿ ಒಂದು ವಾರ ಜೂನ್ ತಿಂಗಳಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ಸೊಸೈಟಿಯು ಆಯೋಜಿಸಿರುತ್ತದೆ. ಸೊಸೈಟಿಯು ಸಾಧಿಸಿರುವ ಸರ್ವಾಂಗೀಣ ಸಾಧನೆಯನ್ನು ಪರಿಗಣಿಸಿ ಕಳೆದ ಬಾರಿ 71ನೇ ಅಖಿಲ ಭಾರತ ಸಹಕಾರ ಸಪ್ತಾಹದ ರಾಜ್ಯ ಮಟ್ಟದ ಕಾರ್ಯಕ್ರಮ ಮಂಗಳೂರಿನಲ್ಲಿ ನಡೆದದ್ದು. ಈ ಕಾರ್ಯಕ್ರಮದಲ್ಲಿ ಸೊಸೈಟಿಗೆ ಸಹಕಾರ ಮಾಣಿಕ್ಯ ಪ್ರಶಸ್ತಿಯನ್ನು ನೀಡಿ ಗೌರವಿಸಿರುತ್ತಾರೆ. ನಮ್ಮ ಪ್ರಸಕ್ತ ಆಡಳಿತ ಮಂಡಳಿಯು ವೈ ಸುಧೀರ್ ಕುಮಾರ್ ಇವರ ಅಧ್ಯಕ್ಷತೆಯಲ್ಲಿ ಕಾರ್ಯನಿರ್ವಹಿಸುತ್ತಿದೆ. ಸುಮಾರು 2004ರಿಂದ ಇವರು ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಪ್ರಸಕ್ತ ಅಧ್ಯಕ್ಷರಾದ ವೈ ಸುಧೀರ್ ಕುಮಾರ್ ಅವರು 2014ರಿಂದ ಈ ಸೊಸೈಟಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅವರು 2014ರಲ್ಲಿ ಅಧ್ಯಕ್ಷರಾಗಿ ತಮ್ಮ ಆಡಳಿತವನ್ನು ತೆಗೆದುಕೊಂಡಾಗ ಇದ್ದಂತಹ ಠೇವಣಾತಿ 4 ಕೋಟಿ. ಇದೀಗ ಈ ಠೇವಣಾತಿಯು 156 ಕೋಟಿಯನ್ನು ದಾಟಿರ್ತದೆ. ನಮ್ಮ ಅಧ್ಯಕ್ಷರಾದ ವೈ ಸುಧೀರ್ ಕುಮಾರ್ ಅವರೊಂದಿಗೆ ಉಪಾಧ್ಯಕ್ಷರಾದ ಶ್ರೀ ಗುರುರಾಜ್ ಪೂಜಾರಿ, ನಿರ್ದೇಶಕರಾದ ಶ್ರೀ ರಜುಲ್ ವೈಜಿ, ಶ್ರೀ ಗಿರೀಶ್ ಪಲಿಮಾರ್, ಶ್ರೀ ವಾಸುದೇವ ದೇವಾಡಿಗ, ಶ್ರೀ ಶಿವರಾಮ ಎನ್ ಶೆಟ್ಟಿ, ಶ್ರೀ ಮಾಧವ ಆಚಾರ್ಯ, ಶ್ರೀ ರಾಜಾರಾಮ್ ರಾವ್, ಶ್ರೀ ಜಿತೇಂದ್ರ ಫುಟಾಡೋ, ಶ್ರೀ ಹಸನ್ ಬಾವಾ, ಶ್ರೀ ಕೃಷ್ಣ ಬಂಗೇರ, ಶ್ರೀಮತಿ ಕುಸುಮ ಎಂ ಕರ್ಕೇರ, ಶ್ರೀಮತಿ ರೋಹಿಣಿ, ಶ್ರೀಮತಿ ಕಾಂಚನ, ಹಾಗೆಯೇ ವಲಯ ಮೇಲ್ವಿಚಾರಕರಾದ ಶ್ರೀ ಬಾಲ್ಗೋಪಾಲ್ ಬಲ್ಲಾಳ್ಕೆಯವರು ಸದಾ ಸಲಹೆ ಸೂಚನೆಗಳನ್ನು ನೀಡಿ ನಮ್ಮ ಸೊಸೈಟಿಯ ಏಳಿಗೆಗಾಗಿ ಶ್ರಮಿಸುತ್ತಿದ್ದಾರೆ. ಪ್ರಸಕ್ತ ಸೊಸೈಟಿಯಲ್ಲಿ 42 ಮಂದಿ ಸಿಬ್ಬಂದಿಗಳು, ಅದೇ ರೀತಿ 21 ದೈನಿಕ ಠೇವಣಿ ಸಂಗ್ರಹಗಾರರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರ ಪರಿಶ್ರಮ ಸೊಸೈಟಿಯ ಏಳಿಗೆಗೆ ಒಂದು ಮೂಲ ಕಾರಣವಾಗಿದೆ.